Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಅವಳು ಓದಿದ್ದು ಮಾತ್ರ ಎಂಟನೇ ತರಗತಿ. ಯಾವುದೇ ಡಿಪ್ಲೊಮಾ, I T I ಮಾಡಿದವರಿಗಿಂತ ಎದರಲ್ಲೂ ಕಡಿಮೆ ಇಲ್ಲ. ಕಷ್ಟದ ಎಲೆಕ್ಟ್ರಿಕಲ್ ವಸ್ತುಗಳ ರಿಪೇರಿಯನ್ನ ಸುಲಭವಾಗಿ ಮಾಡಿಬಿಡ್ತಾಳೆ. ಕಳೆದ ಹದಿಮೂರು ವರ್ಷಗಳಿಂದ ಎಲೆಕ್ಟ್ರಿಕಲ್ ವಸ್ತುಗಳ ರಿಪೇರಿ ಮಾಡುವುದೇ ಈಕೆಯ ಕೆಲಸವಾಗಿದೆ. ತಾಯಿಯನ್ನು ಸಾಕಿ ಸಲಹಬೇಕೆಂಬುದೇ ಈಕೆಯ ಮಹಾದಾಸೆ. ಈ ಮಹಿಳೆಯ ಸ್ವಾವಲಂಬನೆ ಜೀವನದ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಇತರರಿಗೆ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಫ್ಯಾನ್ ಮೋಟಾರ್ ರಿಪೇರಿ ಮಾಡ್ತಿರೋ ಮಹಿಳೆ, ಕಷ್ಟಪಟ್ಟು ಸ್ವಾವಲಂಬನೆ ಜೀವನ ಸಾಗಿಸುತ್ತಿರುವ ಮಾದರಿ ಮಹಿಳೆ, ಎಲೆಕ್ಟ್ರಿಕಲ್ ವಸ್ತುಗಳನ್ನು ರಿಪೇರಿ ಮಾಡ್ತಾ ಜೀವನ ಸಾಗಿಸುತ್ತಿರುವ ಮಹಿಳೆ. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬರೋದು ಗದಗ ನಗರದ ಉಷಾ ಎಲೆಕ್ಟ್ರಿಕಲ್ ಅಂಡ್ ಸರ್ವಿಸ್ ಸೆಂಟರ್ನಲ್ಲಿ. ಹೌದು, ಹೀಗೆ ಎಲೆಕ್ಟ್ರಿಕಲ್ ವಸ್ತುಗಳ ರಿಪೇರಿ ಮಾಡುತ್ತಿರುವ ಮಹಿಳೆಯ ಹೆಸರು ಬಿಬಿ ಜಾನ್ ನದಾಫ್ ಅಂತ. ಕಳೆದ ಹದಿಮೂರು ವರ್ಷಗಳಿಂದ ಉಷಾ ಎಲೆಕ್ಟ್ರಿಕಲ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ. ಇವಳು ಗದಗ ತಾಲೂಕಿನ ಅಡವಿ ಸೋಮಾಪುರದ ನಿವಾಸಿ. ಬಿಬಿ ಜಾನ್ ಬಡತನದಲ್ಲಿ ಹುಟ್ಟಿದ ಮಹಿಳೆ. ತಂದೆಯನ್ನ ಕಳೆದುಕೊಂಡಿದ್ದಾಳೆ. ನಾಲ್ಕು ಜನ ಸಹೋದರಿಯರು ಮದುವೆ ಮಾಡಿಕೊಂಡು ಹೋಗಿದ್ದಾರೆ. ಇನ್ನು ಬಿಬಿ ಜಾನ್ನ ತಾಯಿ ವೃಷ್ಣಬಿಗೆ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ವಯಸ್ಸಾಗಿದೆ. ಮನೆತನದ ಜವಾಬ್ದಾರಿ ಹೊತ್ತಿರುವ ಬಿಬಿ ಜಾನ್ ಜೀವನವನ್ನ ಹೇಗಾದರೂ ಮಾಡಿ ಸಾಗಿಸಲೇಬೇಕು ಅಂದುಕೊಂಡಾಗ ಗದಗ್ನ ಉಷಾ ಎಲೆಕ್ಟ್ರಿಕಲ್ ಸರ್ವಿಸ್ ಮಾಲೀಕರು ಕೆಲಸ ಕೊಟ್ಟಿದ್ದಾರೆ. ಎಲೆಕ್ಟ್ರಿಕಲ್ ವಸ್ತುಗಳ ರಿಪೇರಿ ಮಾಡಿಕೋಣ ಅಂದುಕೊಂಡು ಹೇಗಾದರೂ ಮಾಡಿ ಕಲೀಲೇಬೇಕು ಅಂತ ಶ್ರದ್ಧೆಯಿಂದ ಈಕೆ ಎಲೆಕ್ಟ್ರಿಕಲ್ ಅನ್ನ ರಿಪೇರಿ ಮಾಡೋದನ್ನ ಕಲಿತಿದ್ದಾಳೆ. ಇವಾಗ ಫ್ಯಾನ್, ಪಂಪ್, ಮೋಟಾರ್ ರಿವೈಂಡಿಂಗ್ ಅಷ್ಟೇ ಅಲ್ಲದೆ ಎಲೆಕ್ಟ್ರಿಕಲ್ ವಸ್ತುಗಳನ್ನು ರಿಪೇರಿ ಸರಾಗವಾಗಿ ಮಾಡ್ತಾಳೆ. ಇವಳು ಓದಿದ್ದು ಮಾತ್ರ ಎಂಟನೇ ತರಗತಿಯಾದರೂ ಯಾವುದೇ ಉನ್ನತ ಪದವಿ ಪಡೆದವರಿಗೆ ಎದರಲ್ಲೂ ಕಡಿಮೆ ಇಲ್ಲದ ಹಾಗೆ ಸುಲಭವಾಗಿ ಎಲೆಕ್ಟ್ರಿಕಲ್ ರಿಪೇರಿ ಮಾಡ್ತಾಳೆ. ಬಿಬಿಜಾನ್ ಕುಟುಂಬಕ್ಕೆ ಇವಳ ದುಡಿಮೆಯೇ ಆಸರೆಯಾಗಿದೆ. ಬಿಬಿಜಾನ್ಗೆ ಎಲೆಕ್ಟ್ರಿಕಲ್ ಕೆಲಸ ಸ್ವಾವಲಂಬಿ ಜೀವನ ಸಾಗಿಸಲು ಮುನ್ನುಡಿ ಬರೆದಿದೆ. ಸ್ವಾವಲಂಬಿ ಜೀವನ ಸಾಗಿಸ್ತಾ ಮಾದರಿ ಮಹಿಳೆಯಾಗಿ ಬಿಬಿಜಾನ್ ಹೊರಹೊಮ್ಮಿದ್ದಾಳೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಬಿ ಬಿ ಜಾನ್ ಫಕೀರ್ ಸಾಬ್ ನದಾಫ್. ಗದಗ ತಾಲೂಕಿನ ಅಡವಿಸಮಾಪುರ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನನ್ನ ಮನೆ ನನ್ನ ತಂದೆಯವರು ತೀರಿಕೊಂಡಿದ್ದಾಗ ನನ್ನ ಮನೆ ಪರಿಸ್ಥಿತಿ ಭಾಳ ಗಂಭೀರವಾಗಿತ್ತು. ನನ್ನ ತಾಯಿ ನಾನು ಜೋಪಾನ ಮಾಡಿಕೊಳ್ಳುತ್ತೇನೆ.
ಆ ಸಲುವಾಗಿ ನನ್ನ ಪರಿಸ್ಥಿತಿ ಗಂಭೀರ ಇದ್ದು ನಮ್ಮ ಕಾಕ ನೋಡಿ ನನ್ನ ಗದುಗಿನಲ್ಲಿ ಉಷಾ ಎಲೆಕ್ಟ್ರಿಕಲ್ಸ್ ಅಂಗಡಿಯಲ್ಲಿ ತಂದು ಕೆಲಸಕ್ಕೆ ಹಚ್ಚಿದ. ಆವಾಗ ನಾನು ಸಣ್ಣ ಪುಟ್ಟ ಕೆಲಸ ನೋಡಿ ಕಲ್ಕೋತ ದೊಡ್ಡ ದೊಡ್ಡ ರಿಪೇರಿ, submersible, monoblock, induction, A C D C, start repair ಹಾಗೂ ಎಲ್ಲ ಥರದ ಮೋಟರ್ ರಿಪೇರಿಗಳನ್ನು ಮಾಡುತ್ತೇನೆ ಮಾಡುತ್ತೇನೆ. ನಾನು ಹದಿಮೂರು ವರ್ಷ ಆತು, ಹದಿಮೂರು ವರ್ಷಲಿಂದ ಮಾಡೋ ಮಾಡಕತ್ತೀನಿ. Induction, submersible, A C D C, fan, ಗುಡ್ಡದನ್ fan repair ಎಲ್ಲ ಮಾಡುತ್ತೇನೆ. ನಮ್ಮ ಉಷಾ ಎಲೆಕ್ಟ್ರಿಕಲ್ಸ್ ಅಂಗಡಿಯಲ್ಲಿ ಅನಿಲ್ ಪಾಟೀಲ್ ಹಾಂ ರೀ ಎಲ್ಲ ಕಲಿಸಿಕೊಟ್ಟಾರೆ. ಅದ್ರ ಸಂಬಂಧ ಮನೆ ಪರಿಸ್ಥಿತಿ ಗಂಭೀರಲಿಂತ್ರ ನಾನು ಕಲಿತೀನಿ, ಹಠಕ್ಕೆ ಬಿದ್ದು ಹಾಂ ರೀ ಮಾಡಾಕತ್ತೇನೆ. ಅವರಿಗೆ ಎಂಬತ್ತು ಎಂಬತ್ತರಿಂದ ತೊಂಬತ್ತು ಏಜ್ ಆಗಿದೆ. ನಮ್ಮ ಮನೆಯಲ್ಲಿ ಭಾಳ ಗಂಭೀರ ಐತಿ. ನಮ್ಮ ಅಕ್ಕ ತಂಗಿಯರೆಲ್ಲ ಅವರು ಮ್ಯಾರೇಜ್ ಆಗಿದೆ. ನಮ್ಮ ತಾಯಿ ನೋಡಿಕೊಳ್ಳೋಕೆ ಯಾರೂ ಇಲ್ಲ, ನಾನೇ ಹೋಗಬೇಕು ಎಷ್ಟೊತ್ತಿದ್ರು. ನಾವು ಹೋಗಿಂದಾಗ ಆಕಿದೆಲ್ಲ ನೋಡ್ಕೋಬೇಕು, ಯಾರೂ ಬರಂಗಿಲ್ಲ. ಭಾಳ ಗಂಭೀರ ಐತಿ, ಏನು ಸವಲತ್ತೂ ಇಲ್ಲ, ಎಲ್ಲ ತ್ರಾಸಿದೆ ನಮ್ಗೆ. ಏನಾರ ಒಂದಿಟ್ಟು ನಮ್ಗೆ ಅನುಕೂಲ ಮಾಡಿರಿ. ಏನು ಸವಲತ್ತಿಲ್ಲ, ಏನು ಮನೆ ಕಟ್ಟಿಸ್ಕೋಬೇಕಂದ್ರೂ ಏನು ಪಂಚಾಯ್ತಿಲಿಂತ್ರ ಏನು ಅನುಕೂಲ ಇರಲಿಲ್ಲ. ಹಂಗಂದು ನಾ ಸಾಲ ಗೀಲ ಮಾಡಿ ಮನೆ ಕಟ್ಟಿಸ್ಕೊಂಡೀನಿ. ನನ್ನ ಬಿ ಬಿ ಜಾನ್ ಫಕೀರ್ ಸಾಬ್ ನದಾಫ್.
ಎಲ್ಲರಿಗೂ ನಮಸ್ಕಾರಗಳು. ನಾನು ಉಷಾ ಎಲೆಕ್ಟ್ರಿಕಲ್ ಅನಿಲ್ ಪಾಟೀಲ್ ಅಂತೇಳಿ. ನಾನು ಸುಮಾರು ಒಂದು ನಲ್ವತ್ತು ವರ್ಷದಿಂದ ಈ ಎಲೆಕ್ಟ್ರಿಕಲ್ ಕೆಲಸ ಮಾಡ್ಲಿಕ್ಕತ್ತೀನಿ. ನಮ್ಮಲ್ಲಿ ಎಲ್ಲ ಟೈಪ್ ಮೋಟ್ರ್ಸ್, ಫ್ಯಾನು, ಮಿಕ್ಸರ್ ಎಲ್ಲ ಟೈಪ್ ಬರ್ತಾವ್ರಿ. ಆಮೇಲೆ ನಮ್ಮ ಮುನ್ಸಿಪಾಲ್ಟಿ ವಾಟರ್ ಸಪ್ಲೈ ಕೂಡ ಕಾಂಟ್ರಾಕ್ಟ್ ಮಾಡಿದ್ದೆ. ಅವಾಗ ಮೋಟ್ರ್ ಭಯಂಕರ ಬರೋದ್ರಿಂದ, ಲೇಬರ್ಸ್ ಶಾರ್ಟೇಜ್ ಇರೋದ್ರಿಂದ, ಅಲ್ಲಿ ಅಡವಿ ಸಂಪ್ರದಾಗ ಒಬ್ಬ ಲೇಬರ್ಗೆ ಬೇಕಾಗಿತ್ತಪ್ಪ ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೆ. ಈ ಹೆವಿ ಡ್ಯೂಟಿ ಮಾಡಲಿಕ್ಕೆ ಜೆಂಟ್ಸ್ ಭಾಳ ಇದ್ದಾರೆ, ಒಂದು ಸ್ವಲ್ಪ ಬೇರೆ ಬೇರೆ ಕೆಲ್ಸಕ್ಕೆ ಬೇಕಂತ ಹೇಳಿದ್ದೆ. ಇವ್ರನ್ನ ಕರ್ಕೊಂಡು ಬಂದು, ಇವರು ಸೊಸೆ ಆಗ್ಬೇಕಂತ ಇವ್ರನ್ನ ಕರ್ಕೊಂಡು ಬಂದು ಕೆಲ್ಸಕ್ಕೆ ಹಚ್ಚಿದ್ರು. ಇವರು ಒಂದೊಂದು ಕಲೀಲಿಕತ್ತಿದ್ರು. ಇವ್ರ ಇಂಟ್ರೆಸ್ಟ್ ನೋಡಿ ನನಗೆ ದಿಗಿಲು ಬಡ್ದು ಅಥವಾ ವಂಡ್ರಾಗಿ ಇವ್ರಿಗೆ ಎಲ್ಲ ಕೆಲಸನೂ ಮಾಡಲಿಕ್ಕೆ ಹಚ್ಚಿದೆ. ಎಲ್ಲ ಸರಿಯಾಗಿ ಮಾಡ್ಲಿಕ್ಕೆ ಹತ್ತಿಬಿಟ್ರು. ಹಿಂಗಾಗಿ ಇಂಡಕ್ಷನ್ ಎಲ್ಲ ಟೈಪು ಮೋಟ್ರ್, ಸಬ್ಮರ್ಸಿಬಲ್ ಎಲ್ಲ ಮಾಡಲಿಕ್ಕೆ ಒಂದು ಸ್ವಲ್ಪ ಮುಂದೆ ಬಂದ್ರು. ಈಗ ಭಾಳ ಅಂದ್ರೆ ಒಂದು ಟೈಪ್ ಸ್ಪೆಷ ಸ್ಪೆಸಿಫಿಕ್ ಆಗಿ ಮಾಡ್ತಾರೆ ಮೋಟ್ರ್ ವೈಂಡಿಂಗ್. ಆದ್ರೆ ಎಲ್ಲ ಟೈಪ್ನು ಮಾಡೋದು ಒಂದು ಸ್ವಲ್ಪ ಕಡಿಮೆ. ಇವರು ಅದ್ರೊಳಗೆ ಧುಮುಕಿ ಅದ್ರೊಳಗೆ ಯಶಸ್ಸು ತಂದ್ಕೊಂಡು, ಇವನ್ ದೊಡ್ಡ ದೊಡ್ಡ ಗುಡ್ದಾಗಿನ ವಿಂಡ್ ಫಾರ್ಮಿನ, ಅಂದ್ರೆ ವಿದ್ಯುತ್ ಸ್ಥಾವರದ್ದು ಸಹಿತ ಇವರು ಮೋಸ್ಟ್ ಸಾಫಿಸ್ಟಿಕೇಟೆಡ್ ಇರ್ತಕ್ಕಂಥ ಮೋಟರ್ಸ್ ಸಹಿತ ವೈಂಡಿಂಗ್ ಕಲ್ತು ಅವನು ಮಾಡಲಿಕ್ಕೆ ಚಾಲು ಮಾಡಿದ್ರು. ಇದರಿಂದ ನನಗೂ ಹೆಮ್ಮೆ ಆಗುತ್ತೆ. ಆಮೇಲೆ ಇದರಿಂದ ನನಗೂ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಈ ಟೈಪ್ ಲೇಡೀಸ್ ಇಂಥ ಒಂದು ಕ್ಷೇತ್ರದೊಳಗೆ ಇಷ್ಟು ಮುಂದುವರೆದು ಬಂದದ್ದು ನನಗೆ ಅತಿ ಖುಷಿ ಆದಂಥ ಒಂದು ಸಂಗತಿ. Induction, A C D C motors ಎಲ್ಲ ಮಾಡ್ತಾರೆ.